ಇವತ್ತು ಭಾರತ ದೇಶದಲ್ಲಿ ಯಾವುದು ತೊಂದರೆ ಆಗ್ತಾ ಉಂಟು, ಯಾವ ರೀತಿಯಲ್ಲಿ ಸಮೃದ್ಧ ಭಾರತವನ್ನು ನಿರ್ಮಿಸಬೇಕು, ಅದಕ್ಕೋಸ್ಕರ ನಮ್ಮ ಜವಾಬ್ದಾರಿಗಳೇನಂತ ಹೇಳ್ಕೊಂಡು ಇವತ್ತು ಉತ್ತಮವಾದ ಒಂದು ಚರ್ಚೆ ನಡೆಯಿತು. ಇವತ್ತಿನ ಇವತ್ತು ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಆಗಿರ್ಬೋದು, ಬಡತನದಿಂದಾಗಿ ಹಲವಾರು ಇವತ್ತು ತೊಂದರೆ ಆಗುವಂಥದ್ದು, ಹಸಿವಿನಿಂದಾಗಿ ಇರುವಂಥ ಹಲವಾರು ಜನರು ಸಾಯುವಂಥದ್ದು, ಅದೇ ರೀತಿಯಲ್ಲಿ ನಮ್ಮ ಅಂಗಾಂಗಗಳ ಕೊರತೆಗಳಿಂದ ಜನರು ಸಾಯುವಂಥದ್ದು, ಅದೇ ರೀತಿಯಲ್ಲಿ ಇವತ್ತು ಮಾದಕ ದ್ರವ್ಯದಿಂದಾಗಿ ಯುವಜನರು ತಪ್ಪು ಗೀಡಾಗುವ ಬಗ್ಗೆ, ಇದರ ಬಗ್ಗೆ ಹಲವಾರು ವಿಷಯದ ಬಗ್ಗೆ ಇವತ್ತು ಚಿಂತನ ಮಂಥನ ನಡೆಯಿತು. ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇದು ಇವತ್ತಿನ ಒಂದು ದೊಡ್ಡ ಸಮಸ್ಯೆಯಾಗಿದೆ. ನಾವು ಇದಕ್ಕೆ ಎಲ್ಲರೂ ಕೂಡ ಒಂದುಗೂಡಿ ಇದನ್ನು ನಾವು ಕಾರ್ಯಪ್ರವೃತ್ತರಾಗದಿದ್ದರೆ ನಮ್ಮ ಮುಂದಿನ ಪೀಳಿಗೆಯನ್ನು ಅದನ್ನು ಸಂರಕ್ಷಿಸುವುದು ತುಂಬ ಕಷ್ಟಕರವಾದಂತಹ ಸಂಗತಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದುಗೂಡಿ ಜಾತಿ, ಧರ್ಮ, ಮತ ಭೇದವನ್ನು ಮರೆತುಕೊಂಡು ಸಮಾಜದ ಒಳಿತನ್ನು ಇಟ್ಟುಕೊಂಡು ನಾವು ಕಾರ್ಯಪ್ರವೃತ್ತರಾಗಬೇಕಾಗಿದೆ.
It is a land of intellectuals. यहाँ पर बहुत ही पढ़े लिखे लोग हैं। They are doctors, they are engineers, they are people who think about society. It is a great program, a moment of pleasure for me कि यहाँ पर सब इकट्ठा हुए, सबने अपने अपने थॉट्स एक्सप्रेस किए।
ಇಂಥ ಕಾರ್ಯಕ್ರಮ ನಿರಂತರ ಆಗಬೇಕು. ಒಂದು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಆಗ್ತಿದ್ರೆ ಒಂದು ಸ್ವಲ್ಪ ಸಮಾಜ ಎಲ್ಲ ಬದಲಾಗ್ಬೋದು. ಒಳ್ಳೆ ಉತ್ತಮ ಸಂದೇಶ ಇದು ಸಹ. ಸಮಾಜಕ್ಕೊಂದು ಒಳ್ಳೆ ಸಂದೇಶ ಸಿಕ್ಕಿದ್ರೆ ಸಮಾಜ ಬದಲಾಗ್ಬೋದು.
ನನ್ನ ಹೆಸರು ರಘುವೀರ್ ಸೂಟರ್ಪೇಟೆ ಅಂತೇಳಿ. ಇವತ್ತಿನ ಈ ಕಾರ್ಯಕ್ರಮ ಬಹುಶಃ ಈ ವೇದಿಕೆಯಿಂದ ಬಹಳಷ್ಟು ಕಾರ್ಯಕ್ರಮದ ಬಗ್ಗೆ ಕೊನೆ ಲಾ ಕಳೆದ ವರ್ಷ ಚರ್ಚೆಗಳಾಗಿತ್ತು, ಯಾವ ರೀತಿ ಮಾಡಬೇಕು, ಯಾವ ರೀತಿಯ ವಿಚಾರಗಳನ್ನು ತಗೊಳ್ಬೇಕಂತ. ಬಹುಶಃ ಒಂದು ವರ್ಷದಲ್ಲಿ ಏನು ಕಾರ್ಯಕ್ರಮಗಳನ್ನು ಒಂದು ರೂಪಣೆ ಡಿಸ್ಕಷನ್ ಆಗಿತ್ತು. ಆ ಒಂದು ತಳಹಂತದಲ್ಲಿ ಕೂಡ ಇವತ್ತು ಈ ಡ್ರಗ್ ವಿಚಾರದಲ್ಲಿ ಈ ವೇದಿಕೆಯಿಂದ ಆದಂಥ ಕಾರ್ಯಕ್ರಮಗಳು, ಸ್ಕೂಲ್ ಮಟ್ಟದಲ್ಲಿ ಆದಂಥ ಕಾರ್ಯಕ್ರಮಗಳು, ಮತ್ತು ಅದೇ ರೀತಿ ಪೇರೆಂಟಲ್ ಅವೇರ್ನೆಸ್ ಪ್ರೋಗ್ರಾಮ್, ಅಂದರೆ ಪೇರೆಂಟ್ಸ್ಗೆ ಮಕ್ಕಳು ಈ ಡ್ರ ಆ್ಯಂಟಿ ಡ್ರಗ್ ವಿಚಾರದಲ್ಲಿ ಮಾಡಿದಂಥ ಕಾರ್ಯಕ್ರಮಗಳು ಭಾಳಷ್ಟು ಶಾಲೆ ಹಾಗೂ ವಿಶ್ವ ಶಿಕ್ಷಣ ಸಂಸ್ಥೆಗಳಲ್ಲಿ ಮಾಡಿದ್ದಾರೆ. ಈ ರೀತಿಯ ಚರ್ಚೆಗಳು ಮತ್ತು ತಳಮಟ್ಟದ ಕಾರ್ಯಕ್ರಮಗಳು ಯಾವತ್ತೂ ಒಂದು ಬದಲಾವಣೆ ತರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ವೇದಿಕೆ ಇವತ್ತು ಈ ವರ್ಷ ಒಂದು ಏನು ಸಭೆಯಲ್ಲಿ ಒಂದು ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆಗಳಾಯಿತು. ಇನ್ನಷ್ಟು ಬರುವ ತಿಂಗಳುಗಳಲ್ಲಿ, ಇನ್ನೊಂದು ವರ್ಷದಲ್ಲಿ ಬಹಳಷ್ಟು ಈ ರೀತಿಯ ತಳಮಟ್ಟದ ಕಾರ್ಯಕ್ರಮಗಳ ಮುಖಾಂತರ ಈ ಮಂಗಳೂರಿನಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತೀನಿ. ಈ ಕಾರ್ಯಕ್ರಮದ ಎಲ್ಲ ಆಯೋಜಕರು ಕೂಡ ಧನ್ಯವಾದ ಹೇಳ್ತಾ ಇನ್ನಷ್ಟು ಬದಲಾವಣೆಗಳನ್ನು ಬರಲಿ ಅಂತ ಆಶಿಸ್ತೀನಿ. ಖಂಡಿತವಾಗ್ಲೂ ಮಂಗಳೂರಿನಲ್ಲಿ ಈ ಕರಾವಳಿ ಭಾಗದಲ್ಲಿ ಬಹುಶಃ ಇವತ್ತು ನಾವೆಲ್ಲ ನೋಡಬೇಕಾದ್ರೆ ಯುವ ಜನರಲ್ಲಿ ಬಹಳಷ್ಟು ಬದಲಾವಣೆ ಸಾಧ್ಯತೆ ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಏನು ನಾವು ಶಿಕ್ಷಣ ಸಂಸ್ಥೆಗಳಿಂದ ಆಗಿರ್ಬೋದು ಅಥವಾ ಮನೆಯ ಪೇರೆಂಟಲ್ ಗೈಡೆನ್ಸ್ ಆಗಿರ್ಬೋದು, ನಮ್ಮ ಸಂಘ ಸಂಸ್ಥೆಗಳು ಮುಖಾಂತರ ಕೈ ಜೋಡಿಸಿದಾಗ ಮಾತ್ರ ಈ ರೀತಿಯ ಬದಲಾವಣೆಗಳು ಮತ್ತು ಬದಲಾವಣೆಯನ್ನು ತರುವಂತಹ ಯುವಜನರನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಮಂಗಳೂರಿನಲ್ಲಿ ಹೆಚ್ಚಾಗಿ ಈ ರೀತಿಯ ಬದಲಾವಣೆ ಬರ್ತಾ ಇದೆ. ಹಾಗಾಗಿ ನಾವು ಬಹಳ ಒಂದು ಶಾಂತಿಯುತ ಮಂಗಳೂರಿನಲ್ಲೂ ಬಹಳ ಮುಂದೆ ನೋಡು ಬಹಳ ಬೇಗನೆ ನೋಡುವಂತಹ ದಿನಗಳು ಬರ್ಲಿಕ್ಕಿದೆ ಅಂತ ಈ ಕಾರ್ಯಕ್ರಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನು ಎನ್ ಜಿ ಮೋಹನ್ ಅಂಥೇಳಿ ಒಬ್ಬ ಸಣ್ಣ ಮಟ್ಟದ ಸೋಷಿಯಲ್ ವರ್ಕರ್, ಪಿಲಿಕುಲ ನಿಸರ್ಗಧಾಮದ ಆಡಳಿತ ಸಮಿತಿಯ ಸರ್ಕಾರೇತರ ಸದಸ್ಯ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನನ್ನನ್ನು ಈ ಸಂಯೋಜಕರು ಆಮಂತ್ರಿಸ್ತಾ ಇರ್ತಾರೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾನು ಭಾಗವಹಿಸ್ತಾ ಬಂದಿದ್ದೇನೆ. ಇದೀಗ ಮೂರನೇ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಮಾತ್ರ ಅಲ್ಲ, ಇಲ್ಲಿ ಬಂದಾಗ ನಾವೊಂದು ಮನೆಗೆ ಬಂದಂಥ ಒಂದು ಭಾವನೆ ನಮ್ಮಲ್ಲಿ ಮೂಡಿಬರುತ್ತದೆ. ಸಮಾಜದಲ್ಲಿ ಜಾತಿ ವೈಷಮ್ಯಗಳನ್ನೆಲ್ಲ ಬಿಟ್ಟು ಸೌಹಾರ್ದತೆಯಿಂದ ಎಲ್ಲರೂ ಒಂದಾಗಿ ಎಲ್ಲರ ಒಳಿತಿಗಾಗಿ ಬಾಳುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡಿ ಕ ಮಾಡಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಸದೃದಯಗಳು ಕೈ ಜೋಡಿಸಿ ಈ ಸಂಸ್ಥೆಯನ್ನು ಈ ಒಂದು ಸತ್ಕಾರ್ಯದಲ್ಲಿ ಕ ತೊಡಗಿಸಿಕೊಂಡು ನಮ್ಮ ಈ ಪ್ರದೇಶವನ್ನು, ನಮ್ಮ ಈ ದೇಶವನ್ನು ಇನ್ನೂ ಹೆಚ್ಚು ಪ್ರೀತಿಸಲಿಕ್ಕೆ ಯೋಗ್ಯವಾದಂಥ ಪ್ರದೇಶವಾಗಿ ಮಾಡುವಲ್ಲಿ ನಾವೆಲ್ಲರೂ ಪ್ರಯತ್ನಿಸಬೇಕೆನ್ನುವಂಥ ಒಂದು ಕರೆಯನ್ನು ಈ ಮೂಲಕ ನಾನು ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ನಾನು ರಾಜ ಚಂತಿಮಾರ್. ಈ ಕಾರ್ಯಕ್ರಮಕ್ಕೆ ಎರಡನೇ ವರ್ಷ ನಾನು ಬರ್ತಿರೋದು. ಇದು ಒಳ್ಳೆಯ ಕಾರ್ಯಕ್ರಮ. ಇದರಿಂದ ಈ ಕಾರ್ಯಕ್ರಮದಿಂದ ಸಮಾಜ ಒಂದು ಬದಲಾಗಬಹುದು ಅಂತೇಳಿ ನಮ್ಮೊಂದು ಒಳ್ಳೆಯ ಉದ್ದೇಶ. ಇಂಥ ಕಾರ್ಯಕ್ರಮ ನಿರಂತರ ಆಗಬೇಕು. ಒಂದು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಆಗ್ತಿದ್ರೆ ಒಂದು ಸ್ವಲ್ಪ ಸಮಾಜ ಎಲ್ಲ ಬದಲಾಗ್ಬೋದು. ಒಳ್ಳೆ ಉತ್ತಮ ಸಂದೇಶ ಇದು ಸಹ. ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಸಿಕ್ಕಿದರೆ ಸಮಾಜ ಬದಲಾಗ್ಬೋದು. ಮತ್ತು ಈ ಡ್ರಗ್ಸ್ ಅದು ಇದೆಲ್ಲ ಇದು ಅದಕ್ಕೆ ನಮ್ಮ ಇಲಾಖೆ ಮಟ್ಟದಲ್ಲಿ ಸ್ವಲ್ಪ ಸಹಕಾರ ಇಲ್ಲದ ಕಾರಣ ಈ ಡ್ರಗ್ಸ್ ಎಲ್ಲ ಜಾಲ ಇದಾಗ್ತದೆ, ನಡೀತಾ ಉಂಟು. ಈ ಇಲಾಖೆ ಮಟ್ಟದಲ್ಲಿ ಅವರು ತುಂಬ ವಿಫಲರಾಗ್ತಾರೆ. ಯಾವುದು ಡ್ರಗ್ಸ್ ಇರ್ಬೋದು, ಗಾಂಜಾ ಇರ್ಬೋದು, ಅದರ ಬಗ್ಗೆ ಎಲ್ಲ ಅವರು ಅದರಲ್ಲಿ ನಿಭಾಯಿಸಲ್ಲಿ ವಿಫಲರಾಗ್ತಾರೆ. ಯಾಕೆಂತ ಹೇಳಿದರೆ ಅವರನ್ನು ಅವರಿಗೆ ಮನಸ್ಸು ಮಾಡಿದರೆ ಅದು ತಿಂಗಳಲ್ಲಿ ನಿಲ್ಲಿಸ್ಬೋದು. ನಾವು ವರ್ಷ ಕಟ್ಟಲೇಬೇಕಿಂತಲ್ಲ, ತಿಂಗಳಲ್ಲಿ ನಿಲ್ಲಿಸ್ಬೋದು ಯಾವುದು ಈ ಡ್ರಗ್ಸಿನದು. ನಮ್ಮ ಸರ್ಕಾರ ಅದರ ಬಗ್ಗೆ ಗಮನ ನೋಡಿ, ಮೊನ್ನೆ ಪರಮೇಶ್ವರ್ ಹೇಳ್ತಾರೆ, ಕುಡ್ದವ್ರನ್ನ ತಗೊಂಡೋಗಿ ಮನೆಗೆ ಬಿಡ್ತೇವೆ ಅಂತೇಳಿ. ಎಂಥ ಸರ್ಕಾರಗಳು ಸಹ ಅದಕ್ಕೆ ಸಹಕಾರ ಮಾಡೋದಕ್ಕೆ ಆಗ್ತದೆ. ಅದರಿಂದ ಅದನ್ನು ಸರ್ಕಾರ ಮಟ್ಟದಲ್ಲಿ ಇಲಾಖೆಗಳಲ್ಲಿ ಅದನ್ನು ನಿಯಂತ್ರಣ ತರಬೇಕು ಹೊರತು ಸಮಾಜ ಅಂತ ಸ್ವಲ್ಪ ಕಷ್ಟ. ಸಮಾಜ ಎಷ್ಟು ಹೇಳಿದ್ರು ಅವರು ಒಪ್ಪೋದಿಲ್ಲ. ಇಲಾಖೆ ಮಟ್ಟದಲ್ಲಿ ಅದು ತುಂಬ ಕಟ್ಟುನಿಟ್ಟು ಕ್ರಮ ತಗೊಂಡ್ರೆ ಅದು ನಿಯಂತ್ರಣ ಬರ್ತದೆ, ಅದು ಆಟೋಮೆಟಿಕ್ಲಿ ಬರ್ತದೆ ಅದು.
ಇವತ್ತು ನಾವು ಇಲ್ಲಿ ವಾಯ್ಸ್ ಆಫ್ ಹ್ಯುಮ್ಯಾನಿಟಿ ಇದರಿಂದ ವಿಷಯದಲ್ಲಿ ನಾವು ಸೇರಿದ್ದೇವೆ. ಎಲ್ಲ ಮಂಗಳೂರಿನಿಂದ ಪ್ರಮುಖ ಸಂಘ ಸಂಸ್ಥೆಗಳ ಪ್ರಮುಖರು ಸೇರಿದ್ದೇವೆ. ಇವತ್ತು ಭಾರತ ದೇಶದಲ್ಲಿ ಯಾವುದು ತೊಂದರೆ ಆಗ್ತಾ ಉಂಟು, ಯಾವ ರೀತಿಯಲ್ಲಿ ಸಮೃದ್ಧ ಭಾರತವನ್ನು ನಿರ್ಮಿಸಬೇಕು, ಅದಕ್ಕೋಸ್ಕರ ನಮ್ಮ ಜವಾಬ್ದಾರಿಗಳೇನಂತ ಹೇಳ್ಕೊಂಡು ಇವತ್ತು ಉತ್ತಮವಾದ ಒಂದು ಚರ್ಚೆ ನಡೆಯಿತು. ಇವತ್ತಿನ ಇವತ್ತು ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಆಗಿರ್ಬೋದು, ಬಡತನದಿಂದಾಗಿ ಹಲವಾರು ಇವತ್ತು ತೊಂದರೆ ಆಗುವಂಥದ್ದು, ಹಸಿವಿನಿಂದಾಗಿರುವಂಥ ಹಲವಾರು ಜನರು ಸಾಯುವಂಥದ್ದು, ಅದೇ ರೀತಿಯಲ್ಲಿ ನಮ್ಮ ಅಂಗಾಂಗಗಳ ಕೊರತೆಗಳಿಂದ ಜನರು ಸಾಯುವಂಥದ್ದು, ಅದೇ ರೀತಿಯಲ್ಲಿ ಇವತ್ತು ಮಾದಕ ದ್ರವ್ಯದಿಂದಾಗಿ ಯುವಜನರು ತಪ್ಪು ಗೀಡಾಗುವ ಬಗ್ಗೆ, ಇದರ ಬಗ್ಗೆ ಹಲವಾರು ವಿಷಯದ ಬಗ್ಗೆ ಇವತ್ತು ಚಿಂತನ ಮಂಥನ ನಡೆಯಿತು. ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದವರು ಪ್ರತಿಯೊಬ್ಬರು ಅವರವರ ಸಂಘ ಸಂಸ್ಥೆಯ ವತಿಯಿಂದ ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರೆ ಮುಂದಿನ ದಿನ ಇದೊಂದು ಉತ್ತಮ ಒಂದು ವೇದಿಕೆಯಾಗಿ ನಿರ್ಮಾಣ ಆಗಲಿಕ್ಕೆ ಸಾಧ್ಯವಾಗ್ತದೆ. ನಮಸ್ಕಾರ. ಯೋಗೀಶ್ ಶೆಟ್ಟಿ ಜಪ್ಪು, ತುಳುನಾಡು ರಕ್ಷಣಾ ವೇದಿಕೆ ಕೇಂದ್ರೀಯ ಮಂಡಳಿ ಅಧ್ಯಕ್ಷ.
Mohammed Farhan Nadvi, Mangaluru message of humanity forum ಇದರ ಕಾರ್ಯಕರ್ತ. ನಾವು ಹಲವು ಇನ್ಸ್ಟಿಟ್ಯೂಷನ್ಗೆ ಹಲವು ಸಲ ನಾವು ಹಲವು ಇನ್ಸ್ಟಿಟ್ಯೂಷನ್ಗೆ ಭೇಟಿ ಕೊಡ್ತಾ ಇದ್ದೇವೆ. ಬಹುಶಃ ಒಂದು ಹದಿನೈದು ಸಂಸ್ಥೆಗಳಲ್ಲಿ motivation classes, anti drug program ಕೂಡ ನಾವು ನಡೆಸಿದ್ದೇವೆ, ಹಾಸ್ಪಿಟಲ್ ವಿಸಿಟ್ ಮಾಡ್ತಾ ಇದ್ದೇವೆ. ಇದು ಇವತ್ತಿನ ಒಂದು ದೊಡ್ಡ ಸಮಸ್ಯೆಯಾಗಿದೆ. ನಾವು ಇದಕ್ಕೆ ಎಲ್ಲರೂ ಕೂಡ ಒಂದುಗೂಡಿ ಇದನ್ನು ನಾವು ಕಾರ್ಯಪ್ರವೃತ್ತರಾಗದಿದ್ದರೆ ನಮ್ಮ ಮುಂದಿನ ಪೀಳಿಗೆಯನ್ನು ಅದನ್ನು ಸಂರಕ್ಷಿಸುವುದು ತುಂಬ ಕಷ್ಟಕರವಾದಂತಹ ಸಂಗತಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದುಗೂಡಿ ಜಾತಿ, ಧರ್ಮ, ಮತ ಭೇದವನ್ನು ಮರೆತುಕೊಂಡು ಸಮಾಜದ ಒಳಿತನ್ನು ಇಟ್ಟುಕೊಂಡು ನಾವು ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಆಗ ಮಾತ್ರ ಸಮಾಜವನ್ನು ಕಟ್ಟುವಂತಹ, ದೇಶವನ್ನು ಕಟ್ಟುವಂತಹ, ಬಡತನವನ್ನು ನಿರ್ಮೂಲನ ಮಾಡುವಂತಹ, ಅದೇ ರೀತಿ ಡ್ರಗ್ಸನ್ನು ನಿರ್ಮೂಲನ ಮಾಡುವಂತಹ, ಆ್ಯಂಟಿ ಆಲ್ಕಹಾಲನ್ನು ಆಲ್ಕಹಾಲ್ ಅಂತಹ ಸಮಾಜವನ್ನು ಕಟ್ಟುವಂತಹ ಕಾರ್ಯಕ್ರಮವನ್ನು, ಅಂತಹ ಒಂದು ನಿರ್ಣಯವನ್ನು ನಾವು ಕೈಗೊಳ್ಳಬಹುದು. ಧನ್ಯವಾದ. Vartha Bharati ಚಾನೆಲ್ಗೂ ಕೂಡ ಅವರು ತಮ್ಮ ಎಲ್ಲ ಮೀಡಿಯಾ ಪರ್ಸನನ್ನು ಕೂಡ ಇಲ್ಲಿ ಕಳುಹಿಸಿಕೊಟ್ಟಿದ್ದಾರೆ. ನಮ್ಮ ನಮಗೆ ಒಂದು ಉತ್ತಮವಾದಂತಹ ಅವಕಾಶವನ್ನು ಕೂಡ ನೀಡಿದ್ದಾರೆ. ಧನ್ಯವಾದ, ತುಂಬ ಧನ್ಯವಾದ.
मेरा नाम अब्दुल अली हसनी है और मैं ऑल इंडिया पयाम इंसानियत फोरम का कोऑर्डिनेटर हूँ। आज मैंगलोर में ऑल इंडिया पयाम इंसानियत फोरम की तरफ से डायलॉग प्रोग्राम ऑर्गेनाइज़ किया गया। यहाँ पर मेहमानों ने अपने ख़यालात का इजहार किया, अपने थॉट्स एक्सप्रेस किए और बहुत अच्छी बातें सामने आई। ख़ास तौर पर ड्रग्स के हवाले से बहुत अच्छी बातें पॉइंट टू पॉइंट लोगों ने रखी कि इस वक्त मुल्क के क्या हालात हैं, देश के क्या हालात हैं और इंटॉक्सिकेशन फैलता जा रहा है। हमारा जो यूथ है, जो हमारी युवा पीढ़ी है, वो इम्पैक्ट हो रही है उससे और लोग शराब की तरफ, ड्रग्स की तरफ तेज़ी से जा रहे हैं और ज़ाहिर उस हंगर इश्यूज़ भी हैं। बहुत से ऐसे इश्यूज़ हैं जिनको हमें कंसीडर करना है और उन इश्यूज़ को का मुकाबला करना है। और इस ये ज़माना वो है कि इसमें नफ़रत हम एक दूसरे से नहीं कर सकते, किसी ज़माने में भी नहीं कर सकते, लेकिन ख़ास तौर पर जिस ज़माने में हम ज़िंदगी गुजार रहे हैं, इतनी प्रॉब्लम्स हैं, इतनी समस्याएं हैं, इसमें अगर हम एक दूसरे से नफ़रत करने में ज़िंदगी गुजार देंगे और एक दूसरे की टांग खींचने में ज़िंदगी गुजार देंगे तो अच्छे काम नहीं हो सकेंगे। तो हम अपना अपना रोल प्ले करें, अपना अपना किरदार अदा करें और सोसाइटी को डेवलप करने में, अपलिफ्ट करने में अपना रोल अदा करें। यहाँ पर जिन जिन ख़यालात का इजहार हुआ, हम उम्मीद करते हैं कि उन पर अमल किया जाएगा, उनको प्रैक्टिकलाइज़ किया जाएगा और Mangalore के इस शहर में, जिसको लैंड ऑफ इंटेलेक्चुअल्स कहा जा सकता है, यहाँ पर ऐसा इनिशिएटिव लिया जाएगा कि ये पूरी सरज़मीन गुलो गुलजार हो उठेगी और यहाँ की महक से मुल्क के दूसरे हिस्से भी खुशबू से मुअत्तर होंगे। I told you ना, it is a land of intellectuals. यहाँ पर बहुत ही पढ़े लिखे लोग हैं, they are doctors, they are engineers, they are people who think about society. It is a great program, a moment of pleasure for me कि यहाँ पर सब इकट्ठा हुए, सब ने अपने अपने थॉट्स एक्सप्रेस किए और उन्होंने ख़ास तौर पर इंटॉक्सिकेशन, नशे के हवाले से बातें रखी हैं और हमारी टीम काम भी कर रही है। Mangalore में एक्टिविटीज़ होती हैं ऑन रेगुलर बेसिस। हम ये चाहते हैं ये एक्टिविटीज़ बढ़ती जाएँ, काम की ज़रूरत है, और जिसको कहा जाता है हिंदी में काम की आवश्यकता है, it is the need of the hour, वक्त की ज़रूरत है, समय की आवश्यकता है। इन कामों में हमें बढ़ चढ़ कर हिस्सा लेना है और सोसाइटी के लिए अपने आप को एक रोल मॉडल के तौर पर पेश करना है।
आज जो प्रोग्राम हुआ इकरा अरबिक स्कूल में क़याम इंसानियत के प्लेटफार्म से सब जाति धर्म के लोग यहाँ पर आए थे और ये काम सब लोगों का है। हंगरी ख़त्म करना और नशा वगैरह से अपने मुल्क को मुक्त करना, ये सब लोग मिलकर करेंगे तो ये काम होगा। बहुत बड़े प्लेटफार्म पर करने का काम है और हिंदुस्तान को और अपनी पूरी बच्चों के फ्यूचर को बचाने के लिए, अपने नस्ल की हिफाजत करने के लिए एक बहुत बड़ा काम है। इसलिए आज सब मिलकर इसी के बारे में चर्चा किए और हमारे गेस्ट भी जो यूपी से आए हुए थे उन्होंने भी यही कहा कि हम लोग एक प्लेटफार्म पर सबको मिलना चाहिए, इंसानियत के नाते एक दूसरे की हमदर्दी करना के करना चाहिए और दूसरों को नफ़ा देने का काम करना चाहिए। दूसरों को नफ़ा देने का काम करेंगे हिंदुस्तान में, ये हिंदुस्तान बाकी रहेगा और एक दूसरों को इससे फ़ायदा होगा। और सब मिलकर जब काम करेंगे, जाति धर्मा ये सब एक साइड में रख कर एक इंसानियत के नाते काम करेंगे तो इंसानियत को नफ़ा पहुंचाने वाली चीज़ जो है हम लोग आगे बढ़ाएंगे और नुकसान देने वाली चीज़ से हम इंसानियत को बचाएंगे तो ये मुल्क में भी बचेगा और इंसानियत भी बचेगी। मैं बहुत ही बहुत शुक्रिया अदा करता हूँ इस प्लेटफार्म से जो भी काम किए हैं उस और इसको आगे बढ़कर जल्दी जल्दी इसका इस ऐसी मीटिंगें करते रहना चाहिए ताकि हमारे मुल्क में जल्द अज जल्द तरक्की हो जाए और हमारी नस्लों को फ़ायदा हो जाए। सालिम नदवी।
Hi, uh, it was a fantastic program organized uh, today and uh, ತುಂಬ ಖುಷಿ ಆಯಿತು. ಭಾರತದ ಆ, ಅಭಿವೃದ್ಧಿಗೆ ನಾವು ಎಲ್ಲರೂ ಯಾವ ರೀತಿಯಾಗಿ ಆ, ನಮ್ಮನ್ನು ತೊಡಗಿಸಿಕೊಳ್ಬೇಕು. ಪವರ್ಟಿ ಇರುವುದು ಇದೆ ನಮ್ಮ ದೇಶದಲ್ಲಿ, ಅದನ್ನು ಹೇಗೆ ಹೋಗಲಾಡಿಸ್ಬೋದು. ಅದೇ ರೀತಿ ಡ್ರಗ್ಸ್ ಎಡಿಕ್ಷನ್ ಬಗ್ಗೆ ಕೂಡ ತುಂಬ ಉಪಯುಕ್ತ ಮಾಹಿತಿ ನಮಗೆ ಇಲ್ಲಿ ಸಿಕ್ಕಿತು. ಆ್ಯಂಡ್ I am sure ಈ ಫೋರಮ್ ಇನ್ನೂ ಕೂಡ ಒಳ್ಳೆ ಕೆಲಸ ಮಾಡ್ತದೆ ಅಂತೇಳಿ. ಇದು ಇಲ್ಲಿ ಜಸ್ಟ್ ಬಿಗಿನಿಂಗ್ ಅಂತ ನಾನು ಎಣಿಸ್ತೇನೆ. ಇಲ್ಲಿಂದ we can take lot of inputs and I am sure we can take it this forum into greater heights for making our nation is one of the greatest nation in the world. Thank you. Uh, my name is Dheeraj B. Udyavar, uh, entrepreneur uh, as well as a J C I national trainer. ನಮ್ಮದು ಮಚ್ಚಿ ಸೀ ಫುಡ್ ರೆಸ್ಟೋರೆಂಟ್ ಇದೆ, ನೀವೆಲ್ಲ ಬಂದಿರ್ಬೋದು. ಐದು ರೆಸ್ಟೋರೆಂಟ್ Mangaluru ಲ್ಲಿದೆ. Thank you.